Hi everyone, welcome back to my channel. So ಇವತ್ತಿನ ಟ್ಯಾರೋ ಸ್ಪ್ರೆಡ್ ನಾನು ಮಾಡ್ತಾ ಇರೋದು ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾರೆ ಅಂತ, ಅಥವಾ ಅವ್ರು ನಿಮ್ಮ ಬಗ್ಗೆ ನಿಜವಾಗ್ಲೂ ಯೋಚನೆ ಮಾಡ್ತಾರಾ ಅನ್ನೋ ಒಂದು ವಿಚಾರವಾಗಿ ಈ ಒಂದು ಸ್ಪ್ರೆಡನ್ನು ಮಾಡ್ತಾ ಇದ್ದೀನಿ. ಸೊ ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಹಾಗೆ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಯಾವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ ಆಗ ನಿಮ್ಮ ಜೊತೆ ಇದು ರೆಸನೇಟ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗನ್ನು ನೋಡಿ. So take what resonates to you. And if in case ನೀವು ಪರ್ಸ್ನಲ್ ರೀಡಿಂಗ್ ಅಥವಾ ರಿಲೇಷನ್ಶಿಪ್ ಹೀಲಿಂಗ್ ತೊಗೊಳ್ಬೇಕಂತ ಇದ್ದರೆ, ಆ್ಯಂಡ್ ಆಲ್ಸೋ ಮನಿ ರೇಖಿ ಕಲಿಬೇಕು, ಟ್ಯಾರೋ ಕೋರ್ಸ್ ಕಲ್ತ್ಕೋಬೇಕು, ಟ್ಯಾರೋ ರೀಡರ್ ಆಗಬೇಕು, ಲಾ ಆಫ್ ಅಟ್ರಾಕ್ಷನ್ನ ನಾನು ಕಲಿಬೇಕು ಅಂತ ಇದ್ದರೆ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡಬಹುದು. ಆ್ಯಂಡ್ ಆಲ್ಸೋ ಬ್ರೇಸ್ಲೆಟ್ ಸಹ ಅವೈಲಬಲ್ ಇದೆ. ಆ ಒಂದು ಬ್ರೇಸ್ಲೆಟ್ ಪರ್ಚೇಸ್ ಮಾಡಬೇಕಂದ್ರೂ ನೀವು ಆ ನಂಬರ್ಗೆ ಮೆಸೇಜ್ ಮಾಡಬೇಕಾಗತ್ತೆ. ಸೊ ನೋಡೋಣ, do they think about you. So first ಇಲ್ಲಿ ಅವ್ರಿಗೋಸ್ಕರ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಾಯಿದ್ದೀರಾ ಅವರ ಒಂದು ಪರ್ಸನಾಲಿಟಿ ವೈಸ್ ನಾನು ಒಂದು ಕಾರ್ಡನ್ನು ಇಲ್ಲಿ ತಗೊಳ್ತೀನಿ. ಓಕೆ, ವೀಲ್ ಆಫ್ ಫಾರ್ಚೂನ್ ಬರ್ತಾ ಇದೆ. ಸೊ ಈ ಪರ್ಸನ್ ಥಾಟ್ಸ್ ಏನಿದೆ, ಇವರ ಥಾಟ್ಸ್, ನೀವು ಯಾರ ಬಗ್ಗೆ ಕೇಳ್ತಾ ಇದ್ದೀರಾ ಅವರ ಥಾಟ್ಸ್ ಏನಿದೆ ನಿಮ್ಮ ಕಡೆಗೆ, ಅದನ್ನು ನೋಡೋಣ. ಸೊ ಈ ಕಾರ್ಡನ್ನು ನಾನು ಪಿಕ್ ಮಾಡ್ತೀನಿ. ಆ್ಯಂಡ್ ಈ ಒಂದು ಮೂಮೆಂಟ್ ಹೇಗಿದೆ ಅನ್ನೋದಕ್ಕೆ ಈ ಒಂದು ಕಾರ್ಡ್ ಬಂದಿದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದು ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅವರು, ನೋಡೋಣ. ಸೊ ಈ ಒಂದು ಕಾರ್ಡನ್ನು ನಾನು ತೆಗಿತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ನೀವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ತ್ರೀ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಸೊ ಅಟ್ ಲಾಸ್ಟ್ ಯಾವ ಗೈಡೆನ್ಸ್ ಇದೆ ನಿಮಗಾಗಿ?
ಓಕೆ, ಸೊ ಅವ್ರ ಥಾಟ್ಸ್ ಬಂದು ಪೇಜ್ ಆಫ್ ಕಪ್ಸ್ ಬರ್ತಾ ಇದೆ. ಈ ಒಂದು ಮೂಮೆಂಟಿಗೆ ಇಲ್ಲಿ the hanged man contact ಮಾಡ್ತಾರ ಅನ್ನೋದಕ್ಕೆ Nine of Swords. Okay, so explain ಮಾಡ್ತೀನಿ. ಓಕೆ, the first card ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬರ್ತಾ ಇರೋದ್ರಿಂದ ಇಲ್ಲಿ ಮೇಜರ್ಲಿ ಈ ಒಂದು ರಾಶಿ ಕುಂಭ, ಧನಸ್ಸು, ಹಾಗೆ ವೃಷಭ, ಮೇಷ, ಸೊ ಈ ರಾಶಿಯವರು ಇರಬಹುದು, ನಿಮ್ಮದಾಗಿರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ದವ್ರಾಗಿರ್ಬೋದು. ಈ ಒಂದು ರಾಶಿಯವರು ಇಲ್ಲಿ ಮೇಜರ್ ಆಗಿ ಇರುವಂಥದ್ದು. ಸೊ ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬಂದಿದೆ. ಈ ಪರ್ಸನ್ ತುಂಬ ಮೂಡಿ ಅಂತ ಹೇಳ್ಬೋದು. ಲೈಕ್ ಇವ್ರಿಗೆ ಒಂದು ಸರಿ ಯೋಚನೆ ಬರೋದು ನೆಕ್ಸ್ಟ್ ಮೂಮೆಂಟ್ಗೆ ಇವರು ಚೇಂಜ್ ಮಾಡಿಬಿಡ್ತಾರೆ. ಯಾವುದಕ್ಕೂ ಸ್ಟಿಕ್ ಆನ್ ಆಗೋದಿಲ್ಲ. ಇವರು ಕೊಡುವಂಥ ಪ್ರಾಮಿಸಿಗೆ ಇವರು ಸ್ಟಿಕ್ ಆನ್ ಆಗ್ತಾ ಇಲ್ಲ. ನೀವು ಇದನ್ನು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಅಂತ ಬರ್ತಾ ಇದೆ. ಆ್ಯಂಡ್ ಇವರು ಅಷ್ಟಾಗಿ ಏನು ಹೇಳ್ತಾರೆ ಅದರಂತೆ ನಡ್ಕೊಳ್ಳೋದಿಲ್ಲ ಅಂತಲೂ ಬರ್ತಾ ಇದೆ. ಸೆಪರೇಷನಲ್ಲಿ ಇದ್ದೀರಾ. ಆ್ಯಂಡ್ ಆಲ್ಸೋ ಇಲ್ಲಿ ಕುಂಭರಾಶಿ ಮತ್ತು ವೃಶ್ಚಿಕ ಹಾಗೆ ಸಿಂಹರಾಶಿಯವರು ಪ್ರೆಸೆನ್ಸ್ ಇದ್ದೀರಾ, ಇಲ್ಲ ಅಂತಲ್ಲ, ಈ ಎನರ್ಜಿ ಸಹ ಬರ್ತಾ ಇದೆ. ಸೊ ಒಂದು ಸಪ್ರೇಷನಲ್ಲಿ ಇದ್ದೀರಾ, ಸಪ್ರೇಟ್ ಆಗಿದ್ದೀರಾ ಕರೆಂಟ್ಲಿ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನೋಡ್ತಾ ಇರ್ಬೋದು. ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರಾ ಇಲ್ವಾ ಅಂತ ತಿಳ್ಕೊಳ್ಳೋಕ್ಕೂ ಇಲ್ಲಿ ಈ ಒಂದು ವಿಡಿಯೋನ ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಇವರ ಥಾಟ್ಸ್ ಏನಿದೆ ಅಂತ ಕೇಳಿದಾಗ ತಗೊಂಡಾಗ ಬಂದಿರೋವಂಥದ್ದು ಪೇಜ್ ಆಫ್ ಕಪ್ಸ್. ಇವ್ರಿಗೆ ಅನ್ನಿಸ್ತಾ ಇದೆ ಇವ್ರನ್ನ ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಇವರು ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಕಮ್ಯುನಿಕೇಷನ್ ಮಾಡಬೇಕು ಅಂತಲೂ ಇವರು ಬಯಸ್ತಾ ಇದ್ದಾರೆ. ಪೇಜ್ ಆಫ್ ಕಪ್ಸಲ್ಲಿ ಇರೋದ್ರಿಂದ ಅವರು ನ್ಯೂ ಆಪರ್ಚುನಿಟಿ, ಇನ್ನೊಂದು ಚಾನ್ಸ್ಗೆ ಇವರು ಸಹ ಕೆಲವೊಂದು ಬಾರಿ ಥಿಂಕ್ ಮಾಡ್ತಾರೆ. ಬಟ್ ಆಗಲೇ ಹೇಳ್ದಾಗೆ ಇವ್ರ ಮೈಂಡ್ ತುಂಬ ಬೇಗ ಚೇಂಜ್ ಆಗುತ್ತೆ. ಅದರಿಂದ ಇಲ್ಲಿ ತುಂಬ ಡಿಲೇ ಆಗ್ತಾ ಇರ್ಬೋದು. ಇವರು ಇವಾಗ ಅಂದ್ಕೊಂಡಂಗೆ ನೆಕ್ಸ್ಟ್ ಮೂಮೆಂಟ್ ಅಂದ್ಕೊಳ್ಳೋದಿಲ್ಲ. That's why ಇಲ್ಲಿ ಡಿಲೇ ಆಗ್ತಾ ಇರ್ಬೋದು ನಿಮ್ಮ ಲವ್ ಲೈಫಲ್ಲಿ, ಅಥವಾ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ಅದು ಈಡೇರೋದಕ್ಕೆ ತುಂಬ ಡಿಲೇ ಇವರೇ ರೀಸನ್ ಅಂತಲೇ ಹೇಳ್ಬೋದು. ಆ್ಯಂಡ್ the hanged man, ಈ ಒಂದು ಮೂಮೆಂಟ್ಗೆ ಬಂದಿರೋ ಅಂಥ ಕಾರ್ಡ್ ಹ್ಯಾಂಗ್ಡ್ ಮ್ಯಾನ್. ಸೊ ಅದು ರಿವರ್ಸ್ ಬಂದಿದೆ. ಇಲ್ಲಿ ಪೋಸ್ಟ್ಪೋನ್ಮೆಂಟ್ ನೀವು ನೋಡ್ತೀರಾ. ಆ್ಯಂಡ್ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಆ್ಯಕ್ಷನ್ ಸಿಗ್ತಾ ಇಲ್ಲ.
ಆ್ಯಂಡ್ ಈ ವ್ಯಕ್ತಿಯ ಸರೌಂಡಿಂಗ್ಸ್ ಅಥವಾ ನಿಮ್ಮ ಸರೌಂಡಿಂಗ್ಸ್ ಸಹ ಅಷ್ಟು ಪಾಸಿಟಿವ್ ಆಗಿ ಇಲ್ಲ ಅಂತ ಹೇಳ್ತೀನಿ. ಆ್ಯಂಡ್ ಎಲ್ಲೋ ಒಂದು ಕಡೆ ವಿಕ್ಟಿಮ್ ಥರ ಬಿಹೇವ್ ಮಾಡ್ತಾರೆ ಇವರು. ನಿಮ್ಮನ್ನು ಅಷ್ಟು ಒಂದು ಕೆಟ್ಟದಾಗಿ ಬಿಹೇವ್ ಮಾಡಿಸ್ಕೊಂಡಿದ್ದಾರೆ, ಅಷ್ಟು ರೂಡಾಗಿ ನಡ್ಕೊಂಡಿದ್ದಾರೆ ನಿಮ್ಮ ಹತ್ರ. But this person act like a victim ಅಂತ ಹೇಳ್ಬೋದು. ತುಂಬ ಇವ್ರಿಗೆ ಡ್ಯುಯಲ್ ಪರ್ಸ್ನಾಲಿಟಿ ಅಂತಲೇ ಹೇಳ್ಬೋದು. ಇವರು ಏನು ಮಾಡ್ತಾರೆ ಅದನ್ನು ಒಪ್ಕೊಳ್ಳೋದಿಲ್ಲ, ತುಂಬ ಈಗೋಯಿಸ್ಟಿಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ the hanged man ಇಲ್ಲಿ ರಿವರ್ಸ್ ಬಂದಿರೋದ್ರಿಂದ ನೀವು ನೋಡ್ಬೋದು, ಈ ಪರ್ಸನ್ ಅಷ್ಟಾಗಿ ನಿಮಗೋಸ್ಕರ ರಿಸ್ಕ್ ತೊಗೊಳ್ಳೋದು ಅಥವಾ ನಿಮ್ಮನ್ನು ಪ್ರಿಯಾರಿಟೈಸ್ ಮಾಡ್ಕೊಳ್ಳೋದು ಅದು ಇಲ್ಲಿ ಚಾನ್ಸಸ್ ಇಲ್ಲ ಅಂತ ಬರ್ತಾ ಇದೆ. ಹಾಗೆ ಇಲ್ಲಿ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರಾ, ಈ ಒಂದು ಕ್ವಶನ್ಗೆ ನನಗೆ ಬರ್ತಾ ಇರೋವಂಥ ಎನರ್ಜಿ, ತುಂಬ ಜನ ಅದಕ್ಕೆ ಅಂತಲೇ ತುಂಬ ಸ್ಟ್ರೆಸ್ ತಗೊತಾ ಇದ್ದೀರಾ. ಇವ್ರು ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಇವ್ರು ಮೆಸೇಜ್ ಮಾಡಿದ್ರಾ, ಇವ್ರು ಕಾಂಟ್ಯಾಕ್ಟ್ ಮಾಡ್ತಾರಾ, ಅಥವಾ ತುಂಬ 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 ಇವರು ಮಾತಾಡಲೇಬೇಕು, ಕಾಂಟ್ಯಾಕ್ಟ್ ಮಾಡಲೇಬೇಕು ಅಂತ ತುಂಬ ಡೇ ಆ್ಯಂಡ್ ನೈಟ್ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಬಟ್ ನೀವು ಕೆಲವೊಂದನ್ನು ಆ್ಯಕ್ಸೆಪ್ಟ್ ಮಾಡ್ತಾ ಇಲ್ಲ. ಈ ಪರ್ಸನ್ ಹೀಗೆ ಇರೋದು, ಇವ್ರ ಪರ್ಸ್ನಾಲಿಟಿ ಹೀಗೆ, ಇವರ ಒಂದು ನಿಜ ವ್ಯಕ್ತಿತ್ವ ಇವಾಗ ಗೊತ್ತಾಯಿತು ಅಂತ ನೀವು ಖುಷಿ ಪಡಬೇಕಾಗುತ್ತೆ. ಬಟ್ ನೀವು ಅದನ್ನು ಮಾಡ್ತಾಯಿಲ್ಲ, ಇನ್ನೂ ಓವರ್ ಥಿಂಕ್ ಮಾಡ್ತಾಯಿದ್ದೀರಾ ಆ್ಯಂಡ್ ತುಂಬ ಅಳ್ತಾ ಇದ್ದೀರಾ ಅಂತಲೂ ಬರ್ತಾ ಇದೆ. ಸೊ ಇಲ್ಲಿ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರಾ ಅಂತ ನೀವು ಕೇಳಿರೋವಂಥ ಕ್ವಶನ್ಗೆ ನೈನ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಇಲ್ಲಿ ನಿಮ್ಮನ್ನು ಅವರು ಕಾಂಟ್ಯಾಕ್ಟ್ ಮಾಡುವಂಥ ಚಾನ್ಸಸ್ ಇಲ್ಲ. Because before ನಾನು ಏನು ಹೇಳಿದ್ದೀನಿ ಅದನ್ನು ಒಂದ್ಸರಿ ಕೇಳಿ, ನಿಮಗೆ ಅರ್ಥ ಆಗುತ್ತೆ ಈ ಪರ್ಸನ್ ಯಾಕೆ ಕಾಂಟ್ಯಾಕ್ಟ್ ಮಾಡಲ್ಲ ಅಂತ. Because ಈ ಪರ್ಸನ್ಗೆ ಯಾವುದೇ ರೀತಿ ಒಂದು ಕೇರಿಂಗ್ ನೇಚರ್ ಆಗಲಿ, ನಿಮ್ಮ ಬಗ್ಗೆ ಕೇರಿಂಗ್ ಅಂದ ಮಾತ್ರಕ್ಕೆ ಪ್ರೀತಿಯಿಂದ ಮಾತಾಡೋದಂತಲೇ ಅಲ್ಲ, ನಿಮ್ಮ ಒಂದು ಲೈಫನ್ನು ಅವರು ಕೇರ್ ಮಾಡೋದಿಲ್ಲ ಅಂತಲೂ ಬರ್ತಾಯಿದೆ. ಜಸ್ಟ್ ನೀವಿಲ್ಲಿ ತುಂಬ ಅಳ್ಕೊಂಡು day and night over think ಮಾಡ್ತಾಯಿದ್ದೀರಾ ಅಂತ ಬರ್ತಾಯಿದೆ. ಸೊ ಅದನ್ನು ಸ್ಟಾಪ್ ಮಾಡಿ. ಸೊ what to expect ಅಂತ ಕೇಳಿದಾಗ ಇಲ್ಲಿ ಡೆಫಿನೆಟ್ಲಿ ಇದು ಕ್ಲಿಯರಾಗಿ ಬರ್ತಾಯಿದೆ, ನೋ ಅಂತ. ಸೊ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ. ಈ ವ್ಯಕ್ತಿಯಿಂದ ನೀವು ಏನೇ ಎಕ್ಸ್ಪೆಕ್ಟ್ ಮಾಡಿದ್ರು ಅದರಿಂದ ನಿಮಗೆ ಹರ್ಟ್ ಆಗುತ್ತೆ, ಅವರಿಂದ ನಿಮಗೆ ಮತ್ತೆ ಹಾರ್ಟ್ ಬ್ರೇಕ್ ಆಗುತ್ತೆ. ಬಿಟ್ಟರೆ ಇಲ್ಲಿ ನಿಮಗೆ ಖುಷಿ ಅನ್ನೋದು ಸಿಗೋದಿಲ್ಲ. ಈ ವ್ಯಕ್ತಿ ನಿಮ್ಮನ್ನು ಅಷ್ಟು ಖುಷಿಯಾಗಿ ನೋಡ್ಕೊಳ್ಳೋದು ಇಲ್ಲ ಆ್ಯಂಡ್ ಅವ್ರು ನಿಮ್ಮ ಬಗ್ಗೆ ಕೇರು ಮಾಡೋದಿಲ್ಲ ಅಂತ ಬರ್ತಾಯಿದೆ. ಸೊ ಆಲ್ರೆಡಿ ತುಂಬ ಜನದ್ದು ಬ್ರೇಕಪ್ ಆಗಿರ್ಬೋದು. ಇಲ್ಲಿ ಮತ್ತೆ ನೀವೇನಾದರೂ ಈ ವ್ಯಕ್ತಿಗೇ ವೆಯ್ಟ್ ಮಾಡ್ತೀನಿ ಅಂತ ಇದ್ದರೆ there is no possibilities of reunion chances ಇಲ್ಲಿ ಇಲ್ಲ. ಸೊ ಇನ್ನೂ ಹಾರ್ಟ್ ಬ್ರೇಕ್ ನಿಮಗೆ ಆಗುತ್ತೆ. ಇನ್ನೂ ನೀವು ಅವ್ರನ್ನ ಹತ್ತಿರ ಆಗೋಕೆ ಹೋದಷ್ಟು ಇನ್ನೂ ಅವ್ರ ಬಗ್ಗೆ ನಿಮಗೆ ಕೆಲವೊಂದು ವಿಚಾರಗಳು ಗೊತ್ತಾಗ್ಬೋದು, ಮತ್ತೆ ನಿಮ್ಗೆ ಅಲ್ಲಿ ಹರ್ಟ್ ಆಗುತ್ತೆ, ಮತ್ತೆ ಹಾರ್ಟ್ ಬ್ರೇಕ್ ಆಗುತ್ತೆ. ಸೊ that's why ಇದನ್ನು ಬಿಟ್ಟು ನೀವು ಮೂವ್ ಆನ್ ಆಗಿ ಅಂತ ಹೇಳ್ತೀನಿ.
ಇಲ್ಲಿ ಸೊ ಈ ಒಂದು ಬಾಂಡಿಂಗ್ ಆಲ್ರೆಡಿ ಬ್ರೇಕ್ ಆಗಿರ್ಬೋದು. ನೀವೇನಾದರೂ ವೆಯ್ಟ್ ಮಾಡ್ತೀರಾ ಅಂತಂದರೆ ಅದರಿಂದ ನಿಮಗೆ ತುಂಬ ಹರ್ಟ್ ಆಗುತ್ತೆ. Definitely it's a no card. ಇದು ಕ್ಲಿಯರಾಗಿ ಹೇಳ್ತಾ ಇದೆ ನೋ ಅಂತ. ಸೊ ನೀವಿಲ್ಲಿ ತುಂಬ ಏನೋ ಒಂದು ನಿಮ್ಮ ಮೈಂಡಲ್ಲೇ ನೀವು ಏನೇನೋ ಅಂದ್ಕೊಂಡು ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಜಸ್ಟ್ ಗಿವ್ ಅಪ್ ಮಾಡಿ, ಇದನ್ನು ಇಲ್ಲಿಗೆ ಬಿಟ್ಟು ಮೂವ್ ಆನ್ ಆಗಿ ಅಂತ ಹೇಳ್ತೀನಿ. ಆ್ಯಂಡ್ ಗೈಡೆನ್ಸ್ ನಿಮಗೆ ಬರ್ತಾ ಇರೋದು, ಸೊ ಸೆವೆನ್ ಆಫ್ ಕಪ್ಸ್ ಇದೆ. ಈ ಪರ್ಸನ್ ಬಗ್ಗೆ ನೀವು ಇನ್ನೂ ತಿಳ್ಕೊಬೇಕಾಗಿತ್ತು, because ಈ ಪರ್ಸನ್ ತುಂಬ ಫ್ಲರ್ಟ್ ಇದ್ದಾರೆ ಆ್ಯಂಡ್ ತುಂಬ ಪ್ಲೇ ಒಂಥರ ಅಷ್ಟು ಗುಡ್ ಇಂಟೆನ್ಷನ್ಸ್ ಇಲ್ಲ ಅಂತಲೂ ಬರ್ತಾ ಇದೆ ಇಲ್ಲಿ. ಸೊ ಈ ಪರ್ಸನ್ ಬಗ್ಗೆ ನೀವು ಇನ್ನೂ ಸಹ ತಿಳ್ಕೊಬೇಕಾಗಿತ್ತು ಮುಂಚೆನೇ ಅಂತ ನಿಮಗೆ ಬರ್ತಾ ಇರೋಂಥ ಮೆಸೇಜ್. ಆ್ಯಂಡ್ ಈ ವ್ಯಕ್ತಿ ತುಂಬ ಆಪ್ಷನ್ಸ್, ನಂಗೆ ಚಾಯ್ಸಸ್ ಇದೆ ತುಂಬ ಅಂತ ಯೋಚನೆ ಮಾಡ್ತಾರೆ. ಅಷ್ಟಾಗಿ ನೀವು ನಿಮ್ಮ ಮೇಲೆ ಏನವರು ಮುಂಚೆ ಸ್ವಲ್ಪ ಕೇರ್ ಮಾಡಿದರು ಅದೆಲ್ಲ ಅವರು ಅದನ್ನು ಅಷ್ಟಾಗಿ ಎಮೋಷ್ನಲ್ ಆಗಿ ಥಿಂಕ್ ಮಾಡೋದಿಲ್ಲ ಇವರು. ಅವರು ತುಂಬ ಲಾಜಿಕ್ಕಾಗಿ ಥಿಂಕ್ ಮಾಡ್ತಾರೆ. ಸೊ ಇಲ್ಲಿ ಓವರಾಲ್ ರೀಡಿಂಗ್ ಪ್ರಕಾರ ನಾನು ಹೇಳಬೇಕು ಅಂತಂದರೆ it's better to move on. So move on ಆಗಿ ಅಂತ ಹೇಳ್ತೀನಿ. ಹಾಗೆ ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ಪರ್ಸ್ನಲ್ ರೀಡಿಂಗ್ ನಿಮಗೆ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಇದೆ, ಅದಕ್ಕೆ ನೀವು ಮೆಸೇಜನ್ನು ಮಾಡ್ಬೋದು. Thank you and God bless you all.